ನಮಸ್ಕಾರ ಎಲ್ರಿಗೂ, welcome back to my channel. ಈ ಸಲ ನನ್ನ ತಮ್ಮ, ತಮ್ಮನ ಹೆಂಡತಿ ವೆಕೇಷನಲ್ಲಿ ಬಂದಿದ್ರಲ್ಲ, ವಿಡಿಯೋ ಅಂತೂ ಮಾಡ್ಕೊಳ್ಳೇ ಇಲ್ಲ. ಕೆಲವೊಂದು ಫೋಟೋಸ್ಗಳಿದೆ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಇದು ದಾದರ್ ಮಾರ್ಕೆಟಿಗೆ ಹೋದಾಗ, ಮತ್ತು ಇದು ಬಂದು ಸಿದ್ಧಿವಿನಾಯಕ ಮತ್ತು ಮಹಾಲಕ್ಷ್ಮಿ. ಮೇ ತಿಂಗಳಲ್ಲಿ ಬಂದಿದ್ದರಿಂದ ತುಂಬಾ ಸೆಕೆ ಅಂತಲೇ ಹೇಳ್ಬೋದು. ಅಂದರೆ ನಮಗೊಂದು ಸ್ವಲ್ಪ ಅಡ್ಜಸ್ಟ್ ಆಗಿಬಿಟ್ಟಿದೆ. ಪಾಪ ಊರಿಂದ ಬರೋರಿಗಂತೂ ಏಪ್ರಿಲ್, ಮೇ, ಜೂನಲ್ಲಿ ಯಾರನ್ನೂ ಕರೆಸ್ಕೊಳ್ಳೇಬಾರ್ದು, ಅಷ್ಟು ಸೆಕೆ. ಅಷ್ಟು ಅಂತಂದರೆ ಹೇಳೋಕ್ಕಾಗ್ದಿರೋಷ್ಟು. ಪಾಪ ಯಾಕಾದರೂ ಈ ತಿಂಗಳು ಬಂದ್ವೇನೋ ಅಂತ ಅನ್ನಿಸ್ಬಿಡ್ತು ಅವ್ರಿಗೂ ಕೂಡ. ಇನ್ನು ಮಕ್ಳ ಜೊತೆನೇ ಹೋಗ್ತಾಯಿದ್ರು, ಪುಣ್ಯ ಮತ್ತು ಖುಷಿ ಹೋಗ್ತಾಯಿದ್ರು ಈ ರೀತಿ ಜಾಗಗಳಿಗೆ. ನಾವೆಲ್ಲ ಗೇಟ್ ವೇ ಆಫ್ ಇಂಡಿಯಾಗೆ ಹೋಗಿದ್ವಿ ಅಷ್ಟೇ. ಏಕೆ ಅಂತಂದರೆ ಇನ್ನು ಅವರು ಅಂದರೆ ಹೋಗೋದು ಮತ್ತು ಬರೋದು, ಬೇಸಿಗೆ ಕಾಲ ಬೇರೆ, ಮತ್ತು ಬಂದಾಗ ಅವ್ರಿಗೆ ಟೈಮಿಗೆ ಕರೆಕ್ಟಾಗಿ ಊಟ ತಿಂಡಿ ಎಲ್ಲ ವ್ಯವಸ್ಥೆ ಮಾಡಲಿಕ್ಕೆ ನಾನು ಆದಷ್ಟು ಮನೆಯಲ್ಲೇ ಇರ್ತಾಯಿದ್ದೆ. ಮತ್ತು ಕೆಲವೊಂದು ಜಾಗಕ್ಕೆ ನಾನು ಕೂಡ ಹೋಗ್ತಾಯಿದ್ದೆ. ಹೆಚ್ಚು ಫೋಟೋಸ್ ವೀಡಿಯೋಸ್ಗಳಿಗೆ ಅಷ್ಟು ಗಮನ ಕೊಡಲಿಲ್ಲ. ಒಂದು ಒಳ್ಳೆ ಮೂಮೆಂಟ್ಸ್ ಅಂತಲೇ ಹೇಳ್ಬೋದು. ನಮ್ಮ ಮಕ್ಳಿಗಂತೂ ತುಂಬಾ ಖುಷಿ ಆಯಿತು ಅವ್ರು ಬಂದಿದ್ದು. ಇಲ್ಲಿ ಜೂಗೆ ಹೋದಾಗ, ಅಂದರೆ ಬೆಳಗಿನ ಜಾವ ಇನ್ನೂ 6 ಓ ಕ್ಲಾಕಿಗೆ ಹೋಗಿದ್ರು, ಸನ್ರೈಸ್ ನೋಡೋಣ ಅಂತ ಅಂದ್ಬಿಟ್ಟು. ನನ್ನ ಮಗಳು ಅದೇ ಹೇಳ್ತಿದ್ಲು, ಎಷ್ಟು ಸಲ ಕರ್ಕೊಂಡೋಗಿದ್ದೆ ಇಷ್ಟು ವರ್ಷದಲ್ಲಿ ಅಮ್ಮ ಅಪ್ಪ ಈ ಜೂ ಬೀಚಿಗೆ, ಒಂದು ದಿವಸನೂ ಕೂಡ ಇಷ್ಟು ಫುಲ್ ಎಂಜಾಯ್ ಮಾಡೇ ಇರಲಿಲ್ಲ. ಏಕೆಂದರೆ ನಾವು ಬೇಗ ಬೇಗ ಕರ್ಕೊಂಡು ಹೋಗೋದು, ಬೇಗ ಬೇಗ ಕರ್ಕೊಂಡು ಬಂದುಬಿಡೋವು. ಇವ್ರ ಪಪ್ಪಂದು ಟೈಮ್ ಲಿಮಿಟು. ಹಾಗಾಗಿ ಯಾವಾಗಲೂ ನಾವು 5 ಗಂಟೆ ಇಲ್ದಲೇ ಹೊರಡ್ತಿದ್ದಿಲ್ಲ. ಇನ್ನು 6:30 ಅಷ್ಟರೊಳಗಡೆ ಸನ್ಸೆಟ್ ಆದಮೇಲೆ ಎಲ್ಲ ಒಳಗಡೆ ಇಳಿಯೋಂಗಿಲ್ಲ ಸಮುದ್ರಕ್ಕೆ. ಜಾಸ್ತಿ ಅಂದರೆ 1 ಅವರ್ ಹಿಂಗೆ ಎಂಜಾಯ್ ಮಾಡೋವಷ್ಟೇ. ಅದನ್ನೇ ಹೇಳ್ತಾಯಿದ್ಲು, ಮಮ್ಮಿ ಫಸ್ಟ್ ಸಲ ನಾನು ಇಷ್ಟು ಎಂಜಾಯ್ ಮಾಡಿದ್ದು ನಾವು ಬೀಚ್ನಲ್ಲಿ ಅಂತ. ಓಕೆ, ಪರವಾಗಿಲ್ಲ. ಏಕೆಂದರೆ ಎಲ್ಲದಕ್ಕೂ ಕೂಡ ನಾವೇ ಇನ್ವಾಲ್ವ್ ಆಗಬೇಕು, ಮಕ್ಳ ಜೊತೆ ನಾವೇ ಕರ್ಕೊಂಡು ಹೋಗಬೇಕು. ಅಂದರೆ ಎಲ್ಲ ಥರ ಖುಷಿನೂ ಕೂಡ ನಾವೇ ಕೊಡಬೇಕು ಅಂದರೆ ಆಗಲ್ಲ. ಈ ಪ್ರತಿಯೊಬ್ರಿಗೂ ಅಷ್ಟೇ, ಒಂದು ಅಜ್ಜಿ ತಾತ, ಚಿಕ್ಕಮ್ಮ ಚಿಕ್ಕಪ್ಪ, ದೊಡ್ಡಮ್ಮ ದೊಡ್ಡಪ್ಪ, ಮತ್ತು ಹೀಗೆ ರಿಲೇಟಿವ್ಸ್ಗಳು, ಆಂಟಿ ಅಂಕಲ್, ಹೀಗೆ ಪ್ರತಿಯೊಬ್ರದ್ದು ಅವ್ರದ್ದೇ ಆದ ಪ್ರೀತಿ ಇರುತ್ತೆ. ನಮ್ಮ ಮಕ್ಕಳಿಗೆ ನಮ್ಮ ಪ್ರೀತಿ ಮಾತ್ರ ಗೊತ್ತು, ನಮ್ಮಿಬ್ಬರು ಬಿಟ್ಟು ಮೂರನೇವ್ರ ಪ್ರೀತಿ ಗೊತ್ತಿಲ್ಲ. ಹಾಗಾಗಿ ಅವರಿಗೆ ಏನೋ ಒಂಥರ ಸ್ಪೆಷಲ್ ಮೂಮೆಂಟ್ಸ್ ಅಂತಿತ್ತು ಆಗ ಅನ್ನಿಸ್ತಿತ್ತು. ಹಾಗಾಗಿ ಅವರು ಹೋದಾಗ ಏನೋ ಒಂಥರ ಫೀಲ್ ಮಾಡ್ಕೊಳ್ಳೋರು, ಎಕ್ದಮ್ ಗಪ್ಚಿಪ್ಪಾಗ್ಬಿಟ್ಟಿದ್ರು. ಇದ್ರ ಮಧ್ಯದಲ್ಲಿ ನಮ್ಮದು ಆ್ಯನಿವರ್ಸರಿ ಕೂಡ ಬಂತು. ಆ ಟೈಮ್ನಲ್ಲಿ ನಂದು ರೆಸ್ಟ್ ಟೈಮ್ ಆದದ್ರಿಂದ ಆವಾಗ ನಾವು ದೇವಸ್ಥಾನ ಎಲ್ಲಿಗೂ ಕೂಡ ಹೋಗ್ಲಿಕ್ಕೆ ಆಗಲಿಲ್ಲ.
ಹಾಂ, ಹೇಳು, ಮಾಮ ಮಾಮಿ ಬಂದು ಹೋದ್ರು, ಹೆಂಗೆ ಅನ್ನಿಸ್ತು?
ತುಂಬ ಇಷ್ಟ ಆಯಿತು ಬಂದಿದ್ದು. ಮಾಮ ಮಾಮಿ 7 1 ವೀಕ್ ಇದ್ದರು. ಅಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಇಂಟರಾಕ್ಟ್ ಆಗೋಕ್ಕೆ ಟೈಮ್ ಆಯಿತು, ಆದರೆ ಆಮೇಲೆ ಚೆನ್ನಾಗಿ ನಾವು ಕ್ಲೋಸ್ ಆದ್ವಿ. ಅದೇ ಅಷ್ಟೊತ್ತಿಗೆ ಟೈಮ್ ಆಯಿತು ಅವ್ರು ಹೋಗೋಕ್ಕೆ, ಯಾಕಂದರೆ ಅಕ್ಕಂಗೆ ಜಾಬ್ದು ಲೀವ್ ಮುಗೀತು ಅಂತ. ತುಂಬ ಇಷ್ಟ ಆಯಿತು. ಹಾಗೆ ಯಾರೂ ಬರಲ್ಲ ಊರಿಂದ ಇಲ್ಲಿ ಇರೋಕ್ಕೆ, ಸೊ ಇದು ಫಸ್ಟ್ ಟೈಮ್ ಇದ್ದಿದ್ದು.
ಆಮೇಲೆ ಆ ಮಮ್ಮಿಗೆ ಅಂದರೆ ಕುಕ್ಕಿಂಗ್ ಮಾಡೋದ್ರಲ್ಲೇ ಸ್ವಲ್ಪ ಬ್ಯುಸಿ ಇತ್ತು ಮಮ್ಮ, ಮತ್ತು ಪಪ್ಪಂಗೆ ಸ್ವಲ್ಪ ಕೆಲ್ಸದ ಬ್ಯುಸಿ ಇತ್ತು. ಸೊ ನಾನೇ ಅಕ್ಕ ಮಾಮನ ಜೊತೆ ಹೋಗಿದ್ದೆ ಹೊರಗಡೆ. ಸ್ಟಾರ್ಟಿಂಗ್ ಡೇ ಅಲ್ಲಿ ಅವ್ರು ಒಂದಿನ ಹೋದರು ಅವರಿಬ್ಬರೇ. ಆಮೇಲೆ ನಾವು ಟೆಂಪಲಿಗೆ ಹೋದ್ವಿ. ಇಲ್ಲಿ ಫೇಮಸ್ ಟೆಂಪಲ್ಸ್ ಇದ್ವಿ, ವಿನಾಯಕ್, ಮಹಾಲಕ್ಷ್ಮಿ. ಆಮೇಲೆ ದಾದರ್ ಮಾರ್ಕೆಟಿಗೆ ಒಂದಿನ ಹೋಗಿದ್ವಿ. ಆಮೇಲೆ ಅವರು ನಂಗೆ ಫೋರ್ಸ್ ಮಾಡಿದರು ಟ್ರೀಟ್ ತೊಗೊಳಕ್ಕೆ. ಸೊ ಅಂದರೆ ಆ ಥರ ಯಾರೂ ಮಾಡಲ್ಲ, ಯಾಕೆ ಎಲ್ಲ ಮಮ್ಮಿ ಮೋಸ್ಟ್ಲಿ ನನಗೆ ಮಮ್ಮಿ ಮತ್ತು ಪಪ್ಪನೇ ಎಲ್ಲ ಕೊಡಿಸೋದು ಏನು ಬೇಕಿದ್ರು ನನಗೆ. ಹಂಗೆ ಯಾರೂ ತಾತ ಅಜ್ಜಿ ಇಲ್ಲಿ ಯಾರೂ ಇಲ್ಲ ಅಂದರೆ ಹಂಗೆ ಕೊಡಿಸಲ್ಲ. ಸೊ ಅವರೇ ನನಗೆ ಇದು ಮಾಡಿದ್ದು ಕಿ ಬಾ ಹಿಂಗೆ ಏನಾದರೂ ತಿನ್ನು, ಏನು ಬೇಕು ಅದು ಹೇಳು, ಅದು ಇಷ್ಟ ಆಯಿತು ನನಗೆ. ಸೊ ಹಾಂ, ಅದು ಹೋಗಿದ್ವಿ, ದಾದರಿಗೆ ಹೋದ್ವಿ ಒಂದಿನ, ಚೌಪಾಟಿಗೆ ಹೋಗಿದ್ವಿ. ಮಮ್ಮಿ ಪಾಪ ಬಂದಿರಲಿಲ್ಲ. ಬೆಳಗಿನ ಜಾವನೇ ನಾನು, ಖುಷ್, ಅಕ್ಕ ಮತ್ತು ಮಾಮ ಹೋಗಿದ್ವಿ. ತುಂಬ ಎಂಜಾಯ್ ಮಾಡಿದ್ವಿ. ತುಂಬ ಇಷ್ಟ ಆಯಿತು ಬಂದಿದ್ದು. ಇನ್ನು ನೆಕ್ಸ್ಟ್ ಟೈಮು ಬರಲಿ ಅಂತ ಕೇಳ್ಕೊತೀನಿ.
ದಿವಸ ಅಂತೂ ತುಂಬಾ ಎಮೋಷನಲ್ ಆಗಿ ಹೇಳ್ತಾ ಇದ್ದಾಳೆ. ಅದು ನನಗೇನೆ ಒಂಥರ ಆಯಿತು. ಹೇಳ್ತಾ ಇದ್ಲು, ಮಮ್ಮಿ ನನಗೆ ಇದುವರೆಗೂ ಕೂಡ ಯಾರು ಕೂಡ ತಗೋ ಅಂದರೆ ಒಂದು ಡ್ರೆಸ್ ಆಗಿರ್ಬೋದು, ಒಂದು ಚಾಕ್ಲೇಟ್ ಆಗಿರ್ಬೋದು, ತಾತ ಒಬ್ರನ್ನ ಬಿಟ್ಟು ಯಾರು ಕೂಡ ತಿನ್ನು ತಗೋ ಅಂದರೆ ನಿನ್ಗೇನು ಇಷ್ಟ ಅಂತ ಅಂದ್ಬಿಟ್ಟು ನನಗೆ ಬಲವಂತ ಮಾಡಿರಲಿಲ್ಲ. ಅದೊಂಥರ ಫೀಲು, ಅದೊಂಥರ ಹೊಸದಾಗಿತ್ತು ನನಗೆ ಎಕ್ಸ್ಪೀರಿಯೆನ್ಸು. ಅಂದರೆ ಬಲವಂತ ಮಾಡಿದರು ದಾದರ್ ಮಾರ್ಕೆಟ್ನಲ್ಲಿ. ಆವಾಗ ಒಂದು ಟಾಪ್ ತೊಗೊಂಡು ಬಂದಿದ್ಲು. ನಾನು ಎಷ್ಟೇ ಬೇಡ ಬೇಡ ಅಂದರೂ ಕೂಡ ಕೊಡಿಸಿದ್ರು. ನನಗೆ ಅದು ಯಾವಾಗಲೂ ನನಗೆ ಆ ಅನುಭವ ಆಗೇ ಇರಲಿಲ್ಲ, ಅಂದರೆ ಎಕ್ಸ್ಪೀರಿಯೆನ್ಸ್ ಆಗೇ ಇರಲಿಲ್ಲ ನನಗೆ. ಅದೇನೋ ಒಂಥರ ಬೇರೆ ಥರನೇ ಫೀಲ್ ಆಯಿತು ಮಮ್ಮಿ. ಅಂದರೆ ನಿಮ್ಮ ಹತ್ರ ನಾನು ಕೆಲವೊಂದು ಸಲ ಹಠ ಮಾಡಿ ತೆಗೆಸ್ಕೊತೀನಿ, ನೀವು ಕೊಡಿಸ್ತೀರಿ. ಮತ್ತು ಊರಿಗೆ ಹೋದಾಗ ತಾತ ಒಮ್ಮೆ ಮಾರ್ಕೆಟಿಗೆಲ್ಲ ಕರ್ಕೊಂಡೋಗಿ ಅಂದರೆ ಪಾನಿಪುರಿ ಅದು ಇದು ಎಲ್ಲ ತಿನ್ನೋದಕ್ಕೆ ಕೊಡಿಸ್ತಾರೆ. ಅದನ್ನು ಬಿಟ್ಟರೆ ನನಗೆ ನೆನಪೇ ಇಲ್ಲ. ಅದೊಂಥರ ಕಣ್ಣಲ್ಲಿ ಅವಳಿಗೆ ನೀರು ತುಂಬ್ಕೊಂಡು ಹೇಳ್ತಿದ್ದಾಳೆ. ಅವರು ಹೋದ್ಮೇಲೆ ಒಂಥರ ಏನೋ ಒಂಥರದಲ್ಲಿ ಹೇಳ್ತಾ ಇದ್ಲು, ಎಮೋಷನಲ್ ಆದ್ಲು. ಮತ್ತು ಅವನು ಕೂಡ ಅಷ್ಟೇ, ಅವ್ರು ಹೋದ ದಿನ ನಮಗೆ ಹೆಂಗೆ ಅನ್ನಿಸ್ತಾ ಇದೆ ಅಂದರೆ ನಮಗೆ ಏನೋ ಒಂಥರ ಏನು ಕೆಲಸ ಮಾಡೋಕೆ ಅನ್ನಿಸ್ತಾ ಇಲ್ಲ, ಎಲ್ಲ ಖಾಲಿ ಖಾಲಿ ಅನಿಸ್ತಿತ್ತು. ಏಕೆಂದರೆ ನಾನು ಕೂಡ ಈಗ ಏನು ಗೊತ್ತಾ, ಈಗ ಅವರು ಹೊರಗಡೆ ಹೋಗ್ತಾಯಿದ್ರು, ಯಾಕೆಂದರೆ ಅವನಿಗೆ ಹಿಂದಿ ಕೂಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಅಂದ್ಕೊಂಡೆ ಮದುವೆ ಆಗಿದ್ರಿ ಅಂದರೆ ಹೊಸ್ದಾಗೇನಿಲ್ಲ, ಒಂದು ವರ್ಷ ಆಗಿದೆ, ಆದರೂ ಕೂಡ ನೀವು ಕಪಲ್ಸ್ ಥರ ಹೋಗಿ ನೀವಿಬ್ಬರೇ ಓಡಾಡಿ ಅಂತ ಅಂದ್ಬಿಟ್ಟು ಒಂದು ಅಂದರೆ ವೆಸ್ಟು ಶಾರುಖ್ ಖಾನ್ ಬಂಗ್ಲಾ ಇದೆಯಲ್ಲ, ಅಲ್ಲಿ ಬೀಚ್ ಹತ್ರ ಹೋಗಿದ್ರು ಅವರಿಬ್ಬರೇ. ಮತ್ತು ಅವನಿಗೆ ಒಂದು ಸ್ವಲ್ಪ ಬೇಜಾರಾಯ್ತು, ಅಕ್ಕ ನಾವಿಬ್ಬರೇ ಹೋಗೋದು ಅಂದ್ರೆ ಒಂಥರ ಆಗ್ತದೆ ಅಂತ. ಇನ್ನು ನೆಕ್ಸ್ಟು ಜೂಚುಪಟ್ಟಿಗೆ ಮಕ್ಳ ಜೊತೆ ಹೋದರು, ಮತ್ತು ದಾದರ್ ಮಾರ್ಕೆಟು, ದೇವಸ್ಥಾನಗಳಿಗೆ ಹೋದರು. ಮತ್ತು ಇನ್ನೊಂದೇನು ಅಂತಂದರೆ ಈ ಪಪ್ಪ ಬ್ಯುಸಿ, ಬೆಳಗಿನ ಜಾವ 3, 3:30ಗೆ ಆಗ್ತದೆ ಬರೋದು. ಆವಾಗ ಮಲ್ಕೊಂಡ್ರೆ 12 ಗಂಟೆ 1 ಗಂಟೆ. ಅವರು ನಾರ್ಮಲಿ ನಮ್ಮ ಜೊತೆನೇ ಅಷ್ಟು ಇನ್ವಾಲ್ವ್ ಆಗೋದಿಲ್ಲ. ಪುಣ್ಯ, ಏನು ಹೇಳ್ತೀನಿ ನಿನ್ನ ಅಪ್ಪನ ಬಗ್ಗೆ?
ಹಾಂ, ಇಲ್ಲ, ಪಪ್ಪ ಯಾವಾಗಲೂ ಬ್ಯುಸಿನೇ, ಯಾವಾಗಲೂ ಹಂಗೆ ಹಾಲಿಡೇಸು ಮಾಡಲ್ಲ. ಸೊ ಇವ್ರು ಬಂದಾಗೂ ಮಾಡ್ತಾರಂತ ಏನು ಎಕ್ಸ್ಪೆಕ್ಟೇಷನ್ ಏನು ಇರಲಿಲ್ಲ.
ಮತ್ತು ಇನ್ನೊಂದು ಅಂತಂದರೆ ಮೇ ತಿಂಗಳಲ್ಲಿ ಕರ್ಸ್ಕೊಂಡಿದ್ದು ಸ್ವಲ್ಪ ಭಾರಿ ಆಯಿತು ಅಂತಲೇ ಹೇಳ್ಬೋದು. ಏಕೆಂದರೆ ತುಂಬ ಸೆಕೆ, ಒದ್ದಾಡೋಗ್ಬಿಟ್ರು. ನಮಗೆ ಸ್ವಲ್ಪ ಅಭ್ಯಾಸ ಆಗಿದೆ, ಅವ್ರಿಗೆ ಅಭ್ಯಾಸ ಆಗಿರಲಿಲ್ಲ. ಹಾಗಾಗಿ ಮೇ ತಿಂಗಳಲ್ಲಿ ಕರ್ಸ್ಕೊಬಾರ್ದಾಗಿತ್ತು ಅಂತ ಅನ್ನಿಸ್ತಿತ್ತು ಅದೊಂದು. ಮತ್ತು ಪ್ಲಸ್ ಇನ್ನೊಂದೇನು ಅಂತಂದರೆ ನಾನು ಕುಕ್ಕಿಂಗ್ನಲ್ಲಿ ಬ್ಯುಸಿ ಇರ್ತಿದ್ದೆ. ಈಗ ಇನ್ನು ಅವರು ಹೊರ್ಗಡೆ ಹೋಗ್ತಾರೆ, ಈಗ 10 ಡೇಸಿಗೆ ಒಂದು 8 ದಿವಸಕ್ಕೆ ಅಂತ ಬಂದಿದ್ದರು. ಇಲ್ಲಿ ಈಗ ನಾವು ಬೇರೆ ಊರಿಗೆ ಅಂದರೆ ಹಳ್ಳಿ ಅಕ್ಕಪಕ್ಕದ ಹಳ್ಳಿಗಳಿಗೆ ಹೋದಾಗ ಅಲ್ಲಿ ನಾವೆಲ್ಲ ಇರೋದು ಒಂದೇ ಸಿಟಿ ಆಗೋದ್ರಿಂದ ನೋಡಿರೋ ಜಾಗಗಳೇ, ಅವರು ತೋರಿಸೋವಂಥದ್ದು ಏನಿರೋದಿಲ್ಲ. ಮುಂಬೈ ಅಂತಂದರೆ ಅವರು ಫಸ್ಟ್ ಟೈಮ್ ಬಂದಿದ್ದು, ನನ್ನ ತಮ್ಮ ಬಂದಿದ್ದ, ತಮ್ಮನ ಹೆಂಡ್ತಿ ಫಸ್ಟ್ ಟೈಮ್ ಬಂದಿದ್ದು. ಹಾಗಾಗಿ ಅಟ್ಲೀಸ್ಟ್ ಒಂದು ಮಹಾಲಕ್ಷ್ಮಿ, ಸಿದ್ಧಿವಿನಾಯಕ, ಗೇಟ್ವೇ ಆಫ್ ಇಂಡಿಯಾ ಮತ್ತು ಒಂದು ಝೂ, ಈ ಥರ ಒಂದು ಐದಾರು ಜಾಗದಲ್ಲಾದರೂ ಸುತ್ತಬೇಕಾಗ್ತದೆ. ಅಷ್ಟು ಶಾರ್ಟ್ ಟೈಮಿಗೆ ಈಗ ನಾನು ಕೂಡ ಅವ್ರ ಜೊತೆ ಬೆಳಗ್ಗೆ ಹೋಗೋದು, ಒಂದು 3-4 ಗಂಟೆ ಟೈಮ್ ಸುತ್ತಾಡೋದು, ಮತ್ತೆ ಬಂದು ಮನೆಯಲ್ಲಿ ಕುಕ್ ಮಾಡೋದು, ಬಾಕಿ ಕೆಲಸಗಳು. ಆವಾಗ ಅವ್ರಿಗೆ ಅಂದರೆ ಅವ್ರಿಗೆ ಟೈಮಿಗೆ ಕರೆಕ್ಟಾಗಿ ಊಟ ತಿಂಡಿ ಮತ್ತು ಒಂಥರ ಈಗ ಮನೆಯಲ್ಲಿ ಗೆಸ್ಟ್ ಬಂದಿದ್ದಾರೆ ಅಂತಂದರೆ ಎಕ್ಸ್ಟ್ರಾ ಕೆಲಸಗಳಿರುತ್ತೆ, ಅದೆಲ್ಲನೂ ಕೂಡ ನನಗೆ ಪ್ರಿಪೇರ್ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಅಂದ್ಬಿಟ್ಟು ನಾನು ಮಕ್ಕಳನ್ನು ಇವ್ರನ್ನೂ ಸಹ ಜೊತೆಯಲ್ಲಿ ಕಳಿಸ್ದೆ. ಅವ್ನಿಗೆ ಒಂದು ಸ್ವಲ್ಪ ಬೇಜಾರು ಕೂಡ ಆಯ್ತೇನೋ, ಅಕ್ಕ ನನ್ನ ಜೊತೆ ಎಲ್ಲಿಗೂ ಕೂಡ ಬರಲೇ ಇಲ್ಲ ಸುತ್ತಾಡಲಿಕ್ಕೆ ಅಂತ. ಹಾಗಾಗಿ ಅಂದರೆ ಅವರು ಕೂಡ ಅವ್ರನ್ನು ಕೂಡ ಕರ್ಕೊಂಡು ಹೋಗೋರು. ಇತ್ತು, ಒಳ್ಳೆ ಇತ್ತು. ಹೋದಾಗಂತೂ ತುಂಬ ಬೇಜಾರಾಯಿತು. 2-3 ದಿವಸ ಆಯಿತು ನಮಗೆ ಆ ಇದರಿಂದ ಹೊರಗಡೆ ಬರಲಿಕ್ಕೆ. ಥರ ಮನೆಯೆಲ್ಲ ಖಾಲಿ ಖಾಲಿ ಏನೋ ಒಂಥರ ಅನ್ನಿಸ್ತಾಯಿತ್ತು, ಒಂಥರ ಫೀಲ್, ಅದು ಹೇಳ್ಕೊಳ್ಳಿಕ್ಕಾಗೋದಿಲ್ಲ, ಬೇಜಾರು ಅನ್ನಿಸ್ತಿತ್ತು. ಹೀಗಿತ್ತು. ಮತ್ತು ಅದೇ ಹೇಳಿದ್ಲಲ್ಲ, ನನ್ನ ಮಗಳಿಗೆ, ನನ್ನ ಮಗಳ ಫೀಲಿಂಗು, ನನ್ನ ಮಗನಿಗೂ ಕೂಡ ಅಷ್ಟೇ. ಅವನು ಕೆಲವೊಂದು ಫೀಲಿಂಗ್ನ ಶೇರ್ ಮಾಡ್ಕೊಳ್ಳೋದಿಲ್ಲ, ಯಾವಾಗಲೋ ಒಮ್ಮೆ ಬಂದ್ಬಿಡುತ್ತೆ ಅವ್ನ ಬಾಯಿನಲ್ಲಿ. ಹೀಗಿತ್ತು. ಮಂದಿ ಹೋದರು, ಅವ್ರಿಗೆ ಖುಷಿ ಆಯಿತು ಅಂತಲೂ ಕೂಡ ನಾನು ಅಂದ್ಕೊಂಡಿದ್ದೀನಿ.